ಸ್ನೇಹಿತರೆ ನಮಸ್ತೆ. ಈ madhu bangarappa ಅಂತ ಇದ್ದಾನಲ್ಲ, ಇವನನ್ನ ಅದ್ಯಾವ ಮೇಧಾವಿ ಅಂತ ತಗೊಂಡೋಗಿ ಆ ಶಿಕ್ಷಣ ಸಚಿವನ್ ಮಾಡಿದ್ರೋ ಗೊತ್ತಿಲ್ಲ. ಮೂರ್ಖ ಅಂತ ಅಂದ್ರೆ ಶತಮೂರ್ಖ ಈತ. ಹ್ಮ್ ಈತ ಇನ್ನೊಬ್ರಿಗೆ ಏಕವಚನ ಬಳಸಿ ಯಾವನೋನು ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ. ಒಬ್ಬ ಶಿಕ್ಷಣ ಸಚಿವ ಆಗಿ ಯಾವ ರೀತಿ ಮಾತಾಡ್ಬೇಕು, ಇನ್ನೊಬ್ರಿಗೆ ಯಾವ ರೀತಿ ವಿರೋಧ ವಿರೋಧ ಮಾಡೋದ್ರಲ್ಲಿ ತಪ್ಪಿಲ್ಲ, ವಿರೋಧ ಮಾಡಿ, ಆದ್ರೆ ಮಾತಾಡ್ಬೇಕಾದ್ರೆ ಏಕವಚನ ಭಯ ಬಳಸಿದ್ರೆ ಅಥವಾ ಒಂದು ಚೂರು ಗೌರವ ಕೊಡದೆ ಮಾತಾಡಿದ್ರೆ ಏನಾಗತ್ತೆ ಅಂತ ಅಂದ್ರೆ, ಈಗ ನಾನ್ ಮಾತಾಡಿದಾಗ ಯಾರಿಗೆಲ್ಲ ಉರಿ ಬರುತ್ತೋ ಹಂಗೆ ಬರುತ್ತೆ ಎಲ್ರಿಗೂ, ಮಿಕ್ದವ್ರಿಗೂ. ಇವನು ಎಷ್ಟು ಮುಟ್ಟಾಳ ಅಂತ ಅಂದ್ರೆ, ಏನ್ ಏನ್ ಇವನಲ್ಲಿ ಯಾವ ಮೇಧಾವಿತನ ನೋಡಿ ಆ ಶಿಕ್ಷಣ ಸಚಿವನ್ ಮಾಡಿದ್ರು ನಂಗೆ ಗೊತ್ತಿಲ್ಲ. ಈ ಬಾರಿ ಈತ ಮಾಡಿರೋದೇನು ಅಂತ ಅಂದ್ರೆ, ಇಡೀ ಎಸ್ ಎಸ್ ಎಲ್ ಸಿ ಶಿಕ್ಷಣ ವ್ಯವಸ್ಥೆಯಲ್ಲಿ, ಪರೀಕ್ಷೆಯ ವ್ಯವಸ್ಥೆಯಲ್ಲಿ ಮೂರು ಬಾರಿ ಪರೀಕ್ಷೆ ಅಂತ ಹೇಳಿ, ಅಂದ್ರೆ ಯಾವ ತರ ಅಂತ ಅಂದ್ರೆ, ಈಗ ನಾನು ಮೂರು ಬಾರಿ ಎಸ್ ಎಲ್ ಸಿ ಪರೀಕ್ಷೆ ಆಗುತ್ತೆ, ನಾನು ಫಸ್ಟ್ನೇ ಸಲ ಕಟ್ಟಿದ್ದೀನಿ ಅನ್ಕೊಳ್ಳಿ. ಈಗ ನಾನು ಎಸ್ ಎಲ್ ಸಿಲಿ ಇದ್ದೀನಿ, ನಾನು ಬರ್ದೆ ಎಕ್ಸಾಮ್, ನಾನು ಫೀಸ್ ಕಟ್ತೆ, ಎಕ್ಸಾಮ್ ಬರ್ದೆ, ನನಗೊಂದು ಸೆವೆಂಟಿ ಫೋರ್ ಪರ್ಸೆಂಟೇಜ್ ಬಂದಿದೆ, ನನಗಿದು ಸಾಕು ಅನ್ನಿಸ್ಲಿಲ್ಲ. ಈಗ ನಾನು ಮತ್ತೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ತೆಗಿಬೇಕು ಅನ್ನಿಸ್ತು, ಎರಡನೇ ಸಲ ಎಕ್ಸಾಮ್ ನಡೆಯುತ್ತೆ, ಆಗ ಮತ್ತೆ ದುಡ್ಡು ಕಟ್ತೀನಿ, ಮತ್ತೆ ಎಕ್ಸಾಮಿಗೆ ಕೂತ್ಕೊಳ್ತೀನಿ, ಆಗ ನಾನು ಬೇಕಾದ್ರೆ ಮತ್ತಷ್ಟು ಅಂಕ ಜಾಸ್ತಿ ಮಾಡ್ಕೋಬಹುದು. ನನಗೆ ಈಗಲೂ ಇಷ್ಟ ಆಗ್ಲಿಲ್ಲ, ಈಗ ಒಂದು ಏಯ್ಟಿ ಪರ್ಸೆಂಟ್ ಬಂತು ಎರಡನೇ ಪರೀಕ್ಷೆಯಲ್ಲಿ, ನಂಗೆ ಈಗಲೂ ಎರಡನೇ ವಾರ್ಷಿಕ ಪರೀಕ್ಷೆ ರಿಸಲ್ಟ್ ಇಷ್ಟ ಆಗ್ಲಿಲ್ಲ. ಈಗ ಮತ್ತೆ ಈಗ ಮತ್ತೊಂದ್ಸಲ ಎಕ್ಸಾಮ್ ಫೀಸ್ ಕಟ್ಟಿ ಮತ್ತೆ ಮೂರನೇ ಸಲ ಕೂತ್ಕೋಬಹುದು. ಇದರಿಂದ ಚೆನ್ನಾಗಿ ಓದ್ಬೇಕು, ಒಳ್ಳೆ ಅಂಕಗಳನ್ನು ತಗೋಬೇಕು, ನಾನು ಮೊದಲು ಬರಬೇಕು, ನಾನು ಶಾಲೆಯಲ್ಲೆಲ್ಲ ಅತಿ ಹೆಚ್ಚು ಅಂಕ ಪಡಿಬೇಕು ಅನ್ನೋ ಕಾಂಪಿಟೇಟಿವೇ ಇಲ್ವಲ್ಲಯ್ಯ. ಆ ಇದನ್ನೇನು ಗೇಮ್ ಆಟದ ಆಟ ಅನ್ಕೊಂಡಿದ್ಯಾ? ಇದಿಲ್ಲ ಅಂದ್ರೆ ಇನ್ನೊಂದು ಮೂರ್ ಮೂರು ಆಪ್ಷನ್ ಕೊಡಕ್ಕೆ. ಇದು ಭವಿಷ್ಯ, ಬದುಕು. ಕ್ವಾಲಿಟಿ ಆಫ್ ಎಜುಕೇಶನ್ ಎಲ್ಲೋಯ್ತು? ಎಲ್ಲದರಲ್ಲೂ ಕಾಂಪ್ರಮೈಸೇ ಆದ್ರೆ ಕ್ವಾಲಿಟಿ ಆಫ್ ಎಜುಕೇಶನ್ ಎಲ್ಲೋಯ್ತು? ಕಷ್ಟಪಟ್ಟು ಎಕ್ಸಾಮ್ ಬರ್ದು ಪಾಸ್ ಆಗ್ಬೇಕು ಅಂತ ಹೇಳಿ ಓದ್ತಾರಲ್ಲ, ಅವ್ರಿಗೆ ಏನೇ ಲಾಭ ಇದರಿಂದ? ಸ್ಪರ್ಧಾತ್ಮಕ ಜಗತ್ತನ್ನ ಹಾಳು ಮಾಡಿ ಒಂದು ಸ್ಪರ್ಧಾತ್ಮಕ ಜಗತ್ತನ್ನೇ ವಿನಾಶಕ್ಕೆ ತಗೊಂಡೋಗಿ, ಎಲ್ಲ ಬನ್ನಿ ಎಲ್ಲ ಬನ್ನಿ, ಏನು ಅದೇನ್ ಕುರಿ ಮಂದೆನಾ ಕರ್ಕೊಂಡೋಗಕ್ಕೆ? ನಿಷ್ಠಾವಂತರಾಗಿ ನಾವು ಓದ್ಬೇಕು. ನಾವು ಒಂದ್ ಒಂದ್ ರೀತಿಯಲ್ಲಿ ಕಾಂಪಿಟೇಟರ್ ಇರ್ತಾರಲ್ಲ, ನಾನು ಅವನಿಗಿಂತ ಹೆಚ್ಚು ತೆಗಿಬೇಕು, ಚೆನ್ನಾಗಿ ಓದ್ಬೇಕು ಅಂತ ವಿದ್ಯಾರ್ಥಿಗಳಿರ್ತಾರಲ್ಲ, ಅವ್ರುಗಳಿಗೆ ಹೇಗಾಗಬೇಡ? ಎಲ್ರಿ ಇದೆ ಕಾಂಪಿಟೇಷನ್? ನಾನು ಚೆನ್ನಾಗಿ ಓದ್ಬೇಕು ಅನ್ನೋ ಆತ್ಮವಿಶ್ವಾಸ ಎಲ್ಲಿಂದ ಬರುತ್ತೆ? ಏ ಈ ಬಾರಿ ಪಾಸ್ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಅದ್ರ ಅದಾಗ್ಲಿಲ್ಲ ಅಂದ್ರೆ ಅದ್ರ ನೆಕ್ಸ್ಟ್. ಆಲಸ್ಯ ಮಾಡಾಕ್ತಾ ಇದ್ದೀರಿ ವಿದ್ಯಾರ್ಥಿಗಳನ್ನ. ಈ ಈ ಇಂಥ ಯೋಜನೆಯನ್ನ ತರಲಿಕ್ಕೆ ಈ ಮುಟ್ಟಾಳನನ್ನ ನಾವು ಸಚಿವರನ್ನಾಗಿ ಮಾಡಿದ್ದ. ಇವನು ಇಲ್ಲಿ ಬಂದು ಕೂತ್ಕೊಂಡು ಯಾರವನು ಕಿತ್ತು ಬಿಸಾಕಿದೀವಿ.
ಯಾರೋ ಒಂದು ಚಕ್ರವರ್ತಿ, ಯಾರೋ ಅಂದ್ರೆ chakravarthy sulibele ಯಾರ್ರೀ ಅವನು ಅಂತ ಕೇಳ್ತಾರೆ. ಆ ಯಾರು ಅಂತ ಸಮಾಜ ಮುಂದೆ ನಿಮಗೆ ತೋರಿಸುತ್ತೆ. ಈ ಅಹಂಕಾರ, ಈ ದುರಹಂಕಾರವೇ ನಿನಗೆ ತೋರಿಸುತ್ತೆ. ಏಕೆ ಬಿಜೆಪಿಯ ಅನೇಕ ನಾಯಕರು ಟ್ವೀಟ್ ಮಾಡಿದ್ರು, ಅವರನ್ನೆಲ್ಲ ಬಿಟ್ಟು ಚಕ್ರವರ್ತಿ ಅವ್ರ ಬಗ್ಗೆನೇ ಯಾಕೆ ಮಾತಾಡ್ದೆ ಅಂತ ಅಂದ್ರೆ, ಕಾಂಗ್ರೆಸ್ಸಿಗೆ ಕರ್ನಾಟಕದಲ್ಲಿ ಕೊನೆ ಮಳೆ ಹೊಡೆಯೋದು ಯಾರಾದ್ರೂ ಇದ್ರೆ, ಕಾಂಗ್ರೆಸ್ಸಿಗೆ ಕರ್ನಾಟಕದಲ್ಲಿ ಕೊನೆ ಮಳೆ ಹೊಡೆಯೋದು ಯಾರಾದ್ರೂ ಇದ್ರೆ ಅದು chakravarthy sulibele ಅನ್ನೋದು ನಿನಗೂ ಗೊತ್ತು. ಅದಕ್ಕೆ ಅದಕ್ಕೆ chakravarthy sulibele ಅವ್ರನ್ನ ಕಂಡ್ರೆ ನಿಮಗೆ ಭಯ. ಆ ಇವತ್ತು ಸೈನಿಕರಾಗಿ ಎಷ್ಟೋ ಜನ chakravarthy sulibele ಅವರ ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಓದಿ ದೇಶದ ಗಡಿ ಕಾಯ್ತಾ ಇದ್ದಾರೆ. ನಿನಗೆ ಗೊತ್ತಾ ಅದು? ಎಷ್ಟೋ ಜನ ಅವರ ನೆರಳಿನಲ್ಲಿ ಅದೆಷ್ಟೋ ಜನ ಜೀವನ ಕಟ್ಕೊಂಡಿದ್ದಾರೆ, ಎಷ್ಟೋ ಜನ ತಮ್ಮ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಇದ್ಯಾವುದೂ ಗೊತ್ತಿಲ್ಲದೆ ಒಬ್ಬ ವ್ಯಕ್ತಿಯನ್ನ ಕೇವಲ ರಾಜಕೀಯ ಕಾರಣಕ್ಕಾಗಿ ಅಗೌರವದಿಂದ ಏಕವಚನದಲ್ಲಿ ಮಾತಾಡಿಸ್ತೀಯ ಅನ್ನೋದಾದ್ರೆ, ನೀನ್ ಯಾವ ಸೀಮೆ ಸಚಿವನಯ್ಯ, ನೀನ್ ಯಾವ ಮಂತ್ರಿನಯ್ಯ, ನೀನು ನಮಗೆ ಅದಕ್ಕೆ ಸಮಾನ, ನಿನಗೂ ನಾವು ಇಷ್ಟೇ ಗೌರವ ಕೊಡೋದು. ಆ ಅದ್ಯಾವ ಅವೈಜ್ಞಾನಿಕ ಪರೀಕ್ಷೆಗಳನ್ನು ತಂದಿದೀಯಾ? ಆ ಈಗೆಲ್ಲ ಗೊತ್ತಾಗೋದು. ಅಲ್ಲಿ ಕಾಲೇಜು ಸೀಟ್ಗಳನ್ನು ಅಡ್ಜಸ್ಟ್ ಮಾಡ್ಬೇಕಾಗತ್ತಲ್ಲ, ಆಗ ಗೊತ್ತಾಗುತ್ತೆ. ಅವರೆಲ್ಲ ಬಂದಾದ್ಮೇಲೆ ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ಬೇಕಲ್ಲ, ಆಗ ಗೊತ್ತಾಗುತ್ತೆ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ನೀನು ಇನ್ನೊಬ್ರ ಬಗ್ಗೆ ಟ್ವಿಟ್, ಇನ್ನೊಬ್ರು ಟ್ವಿಟ್ ಬಗ್ಗೆ ಮಾತಾಡ್ತೀಯ. ನಿಮ್ ಯೋಗ್ಯತೆಗಳಿಗಿಷ್ಟು ನೀವೆಲ್ಲ ಬಂದು ಕೂತ್ಕೊಂಡು, ಆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಆ ಮೂರು ಎಕ್ಸಾಮ್ ಮೂರು ಸಲ ಪರೀಕ್ಷೆ ಬರೀಬೋದು. ಒಬ್ಬ ವ್ಯಕ್ತಿ ಈಗ ಆರು ಬಾರಿ ಪರೀಕ್ಷೆ ಬರೀಬೋದು. ಫೇಲ್ ಆದವರಿಗೆ ಮತ್ತೆ ಪ್ರಯತ್ನ ಮಾಡಿ ಅಂತ ಕೊಡೋದು ಒಳ್ಳೇದು. ಅವ್ನು ಫೇಲ್ ಆಗಿದ್ರೆ ಮತ್ತೊಂದ್ಸಲ ಬರಿ ಅಂತ ಕೊಡೋದು. ಪಾಸ್ ಆದ್ರೂ ಕೂಡ ನೀನು ಮತ್ತಷ್ಟು ಅಂಕ ಗಳಿಸು, ಮತ್ತಷ್ಟು ಅಂಕ ಗಳಿಸು, ಮತ್ತಷ್ಟು ಅಂಕ ಗಳಿಸೋದಕ್ಕೆ ಒಳ್ಳೆ ಮಾರ್ಕ್ಸ್ ಕಾರ್ಡ್, ನನಗೆ ಜಾಸ್ತಿ ಅಂಕ ಬೇಕು ಅಂತ ಮತ್ತೆ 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 ಪಾಸ್ ಆದವನು ಎಕ್ಸಾಮ್ ಬರೀತಾನೆ ಇರ್ತಾನೆ ಅನ್ನೋದಾದ್ರೆ ಕಾಂಪಿಟೇಷನ್ ಎಲ್ಲಿದೆ? ಆರಾಮಾಗಿ ಕೂತ್ಕೊಳ್ತಾನೆ. ಆಲಸ್ಯ, ಈ ಎಕ್ಸಾಮ್ ಇಲ್ಲ ಅಂದ್ರೆ ಇನ್ನೊಂದು ಎಕ್ಸಾಮ್ ಅಲ್ಲಿ ಬರೆಯೋಣ ಬಿಡು, ಈ ಎಕ್ಸಾಮ್ ಇಲ್ಲ ಅಂದ್ರೆ ಇನ್ನೊಂದು ಎಕ್ಸಾಮ್ ಅಲ್ಲಿ ಬರೆಯೋಣ ಬಿಡು. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಸ್ಪರ್ಧಾತ್ಮಕ ಜಗತ್ತನ್ನೇ ನಾಶ ಮಾಡಿದವ್ರು ನೀವೆಲ್ಲ. ನಿಮಗೆಲ್ಲ ಅಧಿಕಾರ ಕೊಟ್ಟು ನಾಡಿನ ಜನ ಇನ್ನೂ ಏನೋ ಮಾಡ್ತೀರಾ ಅಂತ ಕಾಯ್ತಾ ಇದೀವಿ ನೋಡು. ಇಂಥ ಮೂರ್ಖನನ್ನು ಇಟ್ಕೊಂಡು ನಾಚಿಕೆ ಆಗ್ಬೇಕು ನಿನಗೆ. ಮಾತಾಡ್ಬೇಕಾದ್ರೆ ನಾಲ್ಗೆ ಮೇಲೆ ಹಿಡ್ತಾ ಇರ್ಲಿ, ಇಲ್ಲ ಅಂತ ಅಂದ್ರೆ ನೀವ್ ಹಿಡ್ತಾ ತಪ್ಪಿದ್ರೆ ನಾವು ಹಿಡ್ತಾ ತಪ್ತೀವಿ ಬಿಡು. ನಿನಗೂ ಸ್ವಾತಂತ್ರ್ಯ ಇದೆ, ನನಗೂ ಸ್ವಾತಂತ್ರ್ಯ ಇದೆ. ಮಾತಾಡಿದ್ರೆ ಹೆಂಗಿರುತ್ತೆ ಹೇಳು? ಲೇ ಹೋಗಲೇ, ಬಾರಲೇ, ಅಯ್ಯ ಮುಟ್ಟಾಳ ಅಂತ ಮಾತಾಡಿದ್ರೆ ಹೆಂಗ ಅನ್ಸುತ್ತೆ ಹೇಳು? ಹ್ಮ್ ನಾಲ್ಗೆ ಮೇಲೆ ಇಡ್ತಾ ಇರ್ಲಿ ಮಾತಾಡ್ಬೇಕಾದ್ರೆ. ನಿಮಗೆಲ್ಲ ಇಡೀ ಕಾಂಗ್ರೆಸ್ಗೆ ಕೊನೆ ಮಳೆಯನ್ನ ಕರ್ನಾಟಕದಲ್ಲಿ ಹೊಡೆಯಕ್ಕಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಅಂದ್ರೆ ಅದು chakravarthy sulibele ಅನ್ನೋದು ನಮಗೂ ಗೊತ್ತು, ನಿಮ್ಗೂ ಗೊತ್ತು, ನಮಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತು. ಆ ಇಡೀ ಬಿಜೆಪಿ ಒಂದ್ ಸೈಡ್ ಆದ್ರೆ ಅವ್ರನ್ನ ಹೆಂಗ್ ಬೇಕಾದ್ರೆ ಎದುರಿಸ್ಕೊಬಿಡ್ತೀರಾ. ಇಲ್ಲಿ chakravarthy sulibele ಅವರನ್ನ ಎದುರಿಸಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಗೆಲ್ಲಬೇಕು ಅಂತ ಅಂದ್ರೆ ಅದು ಚಕ್ರವರ್ತಿ ಅವರನ್ನ ಎದುರಿಸಿ ನೀವು ಗೆಲ್ಲಬೇಕು ಅಂತ ಅಂದ್ರೆ ಅದು ಅಸಾಧ್ಯವಾದದ್ದು ಅಂತ ನಿಮ್ಗೂ ಗೊತ್ತು, ಎಲ್ರಿಗೂ ಗೊತ್ತು. ಅದಕ್ಕೆ ಟಾರ್ಗೆಟ್ ಚಕ್ರವರ್ತಿ, ಏನು ಕಿತ್ಕೊಳ್ಳಕ್ಕೂ ಆಗಲ್ಲ, ಆಯ್ತಾ? ಏನು ಕಿತ್ಕೊಳ್ಳಕ್ಕೂ ಆಗಲ್ಲ. ಹ್ಮ್ ಪ್ರತಿ ಒಬ್ಬ ಕಾರ್ಯಕರ್ತನು ಕೂಡ ಸದಾ ಕಾಲ ಸಿದ್ಧನಾಗಿರ್ತಾನೆ. ಅದೇನು ಅದು ಇನ್ನೆಷ್ಟು ಕೇಸ್, ಅದೇನೋ ಕೇಸ್ ಹಾಕ್ತೀನಿ, ಇನ್ನೆಷ್ಟು ಕೇಸ್ ಹಾಕ್ತೀನಿ, ಹಾಕಲ್ಲ. ನಿಮ್ಗೆ ನಿನಗಿರೋದೇ ಅದು, ನಿಮ್ ಕೈಲಿ ಇನ್ನೇನು ಕಿತ್ಕೊಳಕ್ಕಾಗಲ್ಲ. ಅಧಿಕಾರ ಐತೆ, ಕೇಸ್ ಹಾಕ್ಸೋದು, ಇನ್ನೇನ್ ಕಿತ್ಕೊಳಕಾಗತ್ತೆ ನಿಮ್ ಕೈಲಿ? ಇನ್ನೇನೋ ಯಾಕೆ ಕಿತ್ಕೊಳಕ್ಕಾಗತ್ತೆ ನಿನ್ ಕೈಲಿ? ನಿನ್ ಕೈಲಿ ಏನೋ ಒಂದು ಅಧಿಕಾರ ಇರುತ್ತೆ, I P S I A S ಮಾಡ್ಕೊ ಬಂದ್ಬಿಟ್ಟು ನಿಮ್ಗಳ ಚೇಳ, ನೀವು ಈ ರಾಜಕಾರಣಿಗಳು ಚೇಳ ತರ ವರ್ತಿಸ್ತಾ ಇರ್ತಾರ ಅವರು. ಅವ್ರಿಗೊಂದ್ ಕೇಸ್ ಹಾಕು ಅಂದ್ರೆ ಹಾಕ್ತಾರ ಅವರು, ಕರ್ಕೊಂಡೋಗಿ ಜೈಲ್ಗೆ ಹಾಕ್ತಾರೆ. ಅಲ್ಲೊಂದ್ ಜೈಲು ಅಂತ ಕಟ್ಟಿದಿರಿ. ಹೋಗಲೇ ಇಂಥ ಕೇಸ್ಗಳಿಗೆ ಇಂಥ ಇವಕ್ಕೆ ನಾವ್ ಯಾವತ್ತೂ ಎದುರಲ್ಲ. ಇನ್ನೂ ಹತ್ತು ಬಾರಿ ಜೈಲಿಗೆ ಹೋಗಿ ಬಂದ್ರು ಹೋಗಿ ಬರ್ತೀವಿ. ಹಾ, ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಗೌರವ ಕೊಟ್ರೆ ಗೌರವ ನಾವು ಕೊಡ್ತೀವಿ, ಗೌರವ ಕೊಡ್ಲಿಲ್ಲ ಅಂದ್ರೆ ಈ ವಿಡಿಯೋ ಮಾಡೋದಕ್ಕೆ ಏಕೈಕ ಕಾರಣ ಏನು ಗೊತ್ತಾ? ನೀವು ಏಕವಚನದಲ್ಲಿ ಇನ್ನೊಬ್ರಿಗೆ ಮಾತಾಡಿದ್ರೆ ಹೇಗಾಗುತ್ತೆ ಅನ್ನೋದು ನಿನಗೆ ಏಕವಚನದಲ್ಲಿ ಮಾತಾಡಿದ್ರೇನೆ ನಿನ್ನ ಬೆಂಬಲಿಸುವ ಅಭಿಮಾನಿಗಳಿಗೆ ಇಕ್ಕದು ಎಲ್ಲಿಂದನೋ. ಅದಕ್ಕೋಸ್ಕರನೇ ಮಾಡ್ತಾ ಇರೋದು. ಮಾಡ್ಕೊಂಡ್ ತಿನ್ಕೊಂಡ್ ಹುಣ್ಕೊಂಡ್ ಚೆನ್ನಾಗಿರಿ.